ನಮಸ್ಕಾರ ಎಲ್ಲ ಬೆಂಗಳೂರು ನಗರದ ಮಾಲೀಕರೇ. ಬೆಂಗಳೂರು ನಗರ ನಿಮ್ಮೆಲ್ಲರ ಆಸ್ತಿ. ಇವತ್ತು ಬೆಂಗಳೂರು ನಗರದಲ್ಲಿ ಕೆರೆಗಳನ್ನು ರಕ್ಷಣೆ ಮಾಡಲು, ಹಸಿರು ಬೆಂಗಳೂರನ್ನು ಸ್ಥಾಪನೆ ಮಾಡಲು, ಬ್ಲೂ ಬ್ಯಾಂಗ್ಳೂರ್ಗೆ ಉತ್ತೇಜನವನ್ನು ನೀಡಲು ಇವತ್ತು ನಿಮ್ಮನ್ನೆಲ್ಲ ಗುರುತಿಸಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅನೇಕರು ಇವತ್ತು ಕೆರೆಗಳನ್ನು ರಕ್ಷಣೆ ಮಾಡ್ತಾ ಇದ್ದೀರಿ, ಸಂರಕ್ಷಣೆಗೆ ಶಕ್ತಿ ತುಂಬುತ್ತಾ ಇದ್ದೀರಿ. ಇಂದು ನಮ್ಮ ನಗರಗಳಲ್ಲಿ ಕೆರೆ ನಿರ್ವಹಣೆ, ಕೆರೆಗಳ ಸಂರಕ್ಷಣೆ, ಇಂದು ನಮ್ಮ ನಗರಗಳಲ್ಲಿ ತ್ಯಾಜ್ಯ ನಿರ್ವಹಣೆ, ನಮ್ಮ ಕೆರೆಗಳನ್ನು ರಕ್ಷಣೆ ಮತ್ತು ಇಂದಿನ ಉಳಿಕೆಗೆ ತಾವೆಲ್ಲ ಶ್ರಮವನ್ನು ಪಡ್ತಾ ಇದ್ದೀರಿ. ಇವತ್ತು ನಿಮ್ಮಂಥ ಎಲ್ಲ ಸಂಘ ಸಂಸ್ಥೆಗಳಿಗೆ, ನಾಗರಿಕರಿಗೆ ಗುರುತಿಸಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ಸ್ಪರ್ಧೆ ಮೂಲಕ ನಾವು ಮಾಡ್ತಾ ಇದ್ದೇವೆ. ಯಾರು ಈ ಒಂದು ಬಹುಮಾನಕ್ಕೆ ಆಕರ್ಷಣೆ ಆಗಿದ್ದೀರಿ, ಯಾರು ಅರ್ಹರಾಗಿದ್ದೀರಿ ಅಂತೇಳಿ ನಿಮ್ಮ ಕೆಲಸವನ್ನು ನೋಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಆದ್ದರಿಂದ ತಾವೆಲ್ಲ ಕೂಡ ಅರ್ಜಿ ಸಲ್ಲಿಸಬೇಕು. ನಿಮ್ಮನ್ನು ನಾವು ತಾವು ಮಾಡಿದಂಥ ಸೇವೆಯನ್ನು ಬೆಂಗಳೂರು ನಗರದ ಕೆರೆಗಳ ಸಂರಕ್ಷಣೆಗೆ, ತ್ಯಾಜ್ಯ ನಿರ್ವಹಣೆಯಲ್ಲಿ ಮತ್ತು ಹಿಂದಿನ ಬಳಕೆಯಲ್ಲಿ ತಾವು ಮಾಡಿದಂಥ ಸಹಕಾರವನ್ನು ಗಮನಿಸಿ ನಾವು ನಿಮ್ಮೆಲ್ಲರೂ ಕೂಡ ಉತ್ತೇಜನ ಕೊಟ್ಟು ಬಹುಮಾನ ಪ್ರಶಸ್ತಿಯನ್ನು ನೀಡಬೇಕು ಅಂತೇಳಿ ನಮ್ಮ ಸರ್ಕಾರ ಬದ್ಧವಾಗಿದೆ. ತಾವು ತಪ್ಪದೆ ಇಪ್ಪತ್ತನೇ ತಾರೀಕು ಒಳಗಡೆ ತಮ್ಮೆಲ್ಲರ ಅರ್ಜಿಗಳನ್ನು ಎಲ್ಲ ಸಂಘ ಸಂಸ್ಥೆಗಳು, ಎನ್ ಜಿ ಒಗಳು, ವೈಯಕ್ತಿಕವಾದಂಥ ವ್ಯಕ್ತಿಗಳು ಎಲ್ಲರೂ ಕೂಡ ಅರ್ಜಿಯನ್ನು ಹಾಕೊಳ್ಬೇಕು. ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ಏನು ಘೋಷಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ತಾವೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.